ಪುಸ್ತಕ ಏನಿದೆ ಬಾಬಾ ಸಾಹೇಬ್ರದ್ದು, ಅದಕ್ಕೆ ತಾಯಿ ರಮಾಬಾಯಿಯನ್ನು ಅವರಿಗೆ ಅರ್ಪಿಸ್ತಾರೆ ಬಾಬಾ ಸಾಹೇಬರು ಅದನ್ನು. ಜೊತೆಗೆ ಬಾಬಾ ಸಾಹೇಬರು ಏನು ಹೇಳ್ತಾರೆ, ಯಾವುದೇ ಚಳವಳಿ, ಆ ಚಳವಳಿ ಪರಿಪೂರ್ಣ ಆಗಬೇಕಾದ್ರೆ ಅದರಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆ ಅತ್ಯಂತ ಮಹತ್ವದ್ದು ಅಂತ. ಮಹಿಳೆಯರ ಭಾಗವಹಿಸುವಿಕೆ ಇಲ್ಲದ ಯಾವುದೇ ಚಳವಳಿ ಅದು ಪೂರ್ಣ ಆಗೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾನೆ. ನಾನು ಒಂದು ದೇಶದ ಪ್ರಗತಿಯನ್ನು ಹೇಗೆ ನೋಡ್ತೀನಿ ಅಂದರೆ ಆ ದೇಶದ ಮಹಿಳೆಯರ ಪ್ರಗತಿಯ ಜೊತೆಗೆ ನಾನು ಅದನ್ನು ನಾನು ಇಟ್ಟು ನೋಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಹೀಗೆ ಯಾವುದೇ ಜನ ಚಳವಳಿಗಳಾಗಲಿ, ಆ ಜನ ಚಳವಳಿಗಳಲ್ಲಿ ಮಹಿಳೆಯರ ಸಕ್ರಿಯ ಪಾಲ್ಗೊಳ್ಳುವಿಕೆ ಇಲ್ಲದೆ ಹೋದರೆ ಆ ಚಳವಳಿಗಳು ಪರಿಪೂರ್ಣ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಸಾಕಷ್ಟು ತಾಯಿ ಸಾವಿತ್ರಿಬಾಯಿ ಫುಲೆ, ಫಾತಿಮಾ ಶೇಖು ಮತ್ತು ರಮಾತಾಯಿ, ರಮಾಬಾಯಿ ಅಂಬೇಡ್ಕರ್, ಈ ರೀತಿ ಮಹಿಳಾ ಚಳವಳಿಗಳು, ಮಹಿಳೆಯರು ಯಾವ ರೀತಿ ಸಮಾಜಕ್ಕಾಗಿ ತಮ್ಮ ಹೋರಾಟಗಳನ್ನು ಮಾಡಿದ್ದಾರೆ, ತಮ್ಮ ಬದುಕನ್ನು ಸಮರ್ಪಿಸ್ಕೊಂಡಿದ್ದಾರೆ, ಅದನ್ನು ನಾವು ಪ್ರತಿ ವರ್ಷ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಮೇಡಮ್ ಅವರು ಹೇಳಿದಾಗೆ ಈ ವರ್ಷ ವಿಶೇಷವಾಗಿ ಮೇಡಮ್ ಅವರೇ ಬರೆದಿರುವಂತಹ ಒಂದು ಕೃತಿ ರಮಾತಾಯಿ ಅಂಬೇಡ್ಕರ್ ಅವರ ಬದುಕು ಬರಹದ ಬಗ್ಗೆ ಸ್ವತಃ ಮೇಡಮ್ ಅವರೇ ಬರೆದಿರುವಂಥ, ಇಂದಿರಾ ಮೇಡಮ್ ಅವರು ಬರೆದಿರುವಂತಹ ಪುಸ್ತಕವನ್ನು ನಮ್ಮ ಡಾಕ್ಟರ್ HC ಮಹದೇವಪ್ಪನವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅದನ್ನು ಬಿಡುಗಡೆ ಮಾಡ್ತಾರೆ. ಹಾಗೆಯೇ ನಾವು ವಾರ್ಷಿಕ ವರ್ಷದ ಕ್ಯಾಲೆಂಡ್ರು ಕೂಡ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ಈ ಏನು ನಿಮಗೆ ಇನ್ವಿಟೇಷನ್ ಕೊಟ್ಟಿದ್ದೀವಿ ನಾವು, ಶ್ರೀಮತಿ ಪಲ್ಲವಿ, ಜಯದೇವಿ ಗಾಯಕ್ವಾಡ್, ಅನ್ಸೂಯಮ್ಮ ಮತ್ತು ನಮ್ಮ ಲಕ್ಷ್ಮೀನಾರಾಯಣ ನಾಗವಾರ ಅವರ ಮಡದಿ ಜಾನಕಿ ನಾಗವಾರ ಮತ್ತು ದಲಿತ ಸಂಘರ್ಷ ಸಮಿತಿಯ ಮೊದಲ ಸಂಚಾಲಕರಾಗಿದ್ದಂಥ ಭಾರತಿ ರಾಜಣ್ಣ ಅವರು ಮತ್ತು ನಿರ್ಮಲಾ ಅವರು, ಇವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಇದೇ ಸಂದರ್ಭದಲ್ಲಿ ಕಾಂತಾಬಾಯಿ ಮತ್ತು ಶೀಲಾ ಪವಾರ್ ಅನ್ನುವಂಥ ಇಬ್ಬರು ಮಹಿಳೆಯರು, ಇವರು ಔರಂಗಾಬಾದಲ್ಲಿ ಒಂದು ಕೊಳಗೇರಿಯಲ್ಲಿರುವಂತಹ ಮಹಿಳೆಯರು, ಚಳವಳಿಯಲ್ಲಿದ್ದಂಥವರು. ಅವರು ಅವರ ಮನೆಯ ಕೆಲಸ ಮಾಡುವಾಗ, ಅವರ ಮನೆ ಕೆಲಸ ಮಾಡುವಾಗ ಅವರ ಒಡತಿ ಏನು ಹೇಳ್ತಾಳೆ, ನೋಡಿ ನಿಮ್ಮ ಅಂಬೇಡ್ಕರ್ ಬರೆದಿರೋ ಸಂವಿಧಾನವನ್ನು ಸುಟ್ಟಾಕಿದ್ದಾರೆ ಜಂತರ್ ಮಂತರಲ್ಲಿ ಅಂದಾಗ ಕಾಂತಾಬಾಯಿಗೆ ತುಂಬ ನೋವಾಗುತ್ತೆ. ಆಕೆ ಪ್ರಶ್ನೆ ಮಾಡ್ತಾಳೆ, ಅಲ್ಲಮ್ಮ ನಿಮ್ಮ ಗಂಡ ಅಧಿಕಾರಿ ಆಗಿರೋದು ಯಾರ ಕಾರಣದಿಂದ? ಸಂವಿಧಾನದ ಬಲದಿಂದ ತಾನೇ ನಿಮ್ಮ ಗಂಡ ಒಬ್ಬ ಅಧಿಕಾರಿ ಆಗೋದಕ್ಕೆ ಸಾಧ್ಯ ಆಗಿದ್ದು ಅಂತ. ತದನಂತರ ಅವರು ಬಂದು ನಿರ್ಧಾರವನ್ನು ಮಾಡ್ತಾರೆ, ಈ ಮನುಸ್ಮೃತಿಯಿಂದನೇ ತಾನೇ ಇಷ್ಟೆಲ್ಲ ಈ ದೇಶದಲ್ಲಿ ಅವಾಂತರಗಳಾಗ್ತಾ ಇರೋದು, ಹೆಣ್ಣು ಮಕ್ಕಳ ಮೇಲೆ ಈ ರೀತಿಯ ದೌರ್ಜನ್ಯಗಳಾಗ್ತಾ ಇರೋದು, ಈ ಸಮಾಜ ಶ್ರೇಣೀಕರಣ ಆಗಿರೋದು. ಅದರಿಂದ ಆ ಮನು ಪ್ರತಿಮೆಯನ್ನೇ ಧ್ವಂಸ ಮಾಡಬೇಕು ಅನ್ನೋ ತೀರ್ಮಾನವನ್ನು ತೆಗೆದುಕೊಂಡು ತನ್ನ ಜೊತೆಗೆ ಆ ಶೀಲಾ ಪವಾರ್ ಅನ್ನುವಂಥ ಆ ಇನ್ನೊಂದು ಮಹಿಳೆಯನ್ನ ಜೊತೆಗೆ ಕರ್ಕೊಂಡು ಇಬ್ಬರು ಸಾಲ ಮಾಡಿಕೊಂಡು ಜೈಪುರ್ಗೆ ಹೋಗ್ತಾರೆ. ಜೈಪುರಲ್ಲಿ ಹೋಗಿ ಆರೆ ತಗೊಂಡು ಇನ್ನೇನು ಅದನ್ನು ಹೊಡಿಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿದ್ದಂಥ ಬಜರಂಗ್ ದಳದವರು, RSS ಅವರು, ಸೆಕ್ಯೂರಿಟಿ ಅವರು ಅವ್ರನ್ನ ತಡೀತಾರೆ. ತಡೆದು ಅವ್ರ ಮೇಲೆ ಅಲ್ಲಿ ತುಂಬ ತುಂಬ ಹಲ್ಲೆ ಮಾಡ್ತಾರೆ. ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಸುಮಾರು ಒಂದು ವಾರ 10 ದಿನ ಸ್ಟೇಷನಲ್ಲೇ ಅವ್ರನ್ನ ಹಿಂಸಿಸ್ತಾರೆ. ತದನಂತರ ಅವ್ರನ್ನ ಜೈಲಿಗೆ ಹಾಕ್ತಾರೆ. ಅವ್ರಿಗೆ ಯಾರೂ ಇರೋದಿಲ್ಲ, ಯಾಕಂದರೆ ಯಾವುದೋ ಸಂಭಾಜಿನಗರ ಮಹಾರಾಷ್ಟ್ರ, ಅವ್ರು ಹೋಗಿರೋದು ಜೈಪುರಿಗೆ, ಅಲ್ಲಿ ಯಾರೂ ಇಲ್ಲ. ಅಲ್ಲಿ ಕೊನೆಗೆ ವಿಷಯ ಸಣ್ಣ ಪುಟ್ಟ ಅಲ್ಲಿ ಲೋಕಲ್ ಪತ್ರಿಕೆಗಳಲ್ಲಿ ಬರುತ್ತೆ. ತದನಂತರ ಅಲ್ಲಿರುವಂಥ ಕೆಲವರು ಅಂಬೇಡ್ಕರ್ ವಾದಿಗಳು ಅವ್ರು ಹೋಗಿ ಅವ್ರನ್ನ ಭೇಟಿ ಮಾಡಿ ಕೆಲವರು ವಕೀಲರು ಅವರಿಗೆ ಬೇಲ್ ಕೊಡಿಸ್ತಾರೆ.